ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸುದ್ದಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಷೇರುಗಳನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ ಯಾವ ಸುದ್ದಿಗೆ ಸಂಬಂಧಪಟ್ಟಂತೆ ಅಂತ. ಹೌದು, ಎಲೆಕ್ಷನ್ ಆದ್ಮೇಲೆ ಪರ್ಟಿಕ್ಯುಲರ್ಲಿ ಕೆಲವು ಸ್ಟಾಕ್ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅದರ ಹಿಂದಿನ ಕಾರಣ ಏನು, ಯಾವ ಸ್ಟಾಕ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಲಾಂಗ್ ಟರ್ಮ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆಗಳಿದೆ, ಯಾವ ಸ್ಟಾಕ್ಗಳನ್ನ ನಾವು ಸ್ಟಡಿ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ನ್ಯೂಸ್ ಏನು ಅಂತಂದ್ರೆ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ. ಸೊ ಆಂಧ್ರ ಪ್ರದೇಶ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳಲ್ಲಿ ಎಸ್ಪೆಷಲಿ ಲಾಸ್ಟ್ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದು ನಿಮ್ಗೆ ಈಗಾಗಲೇ ಗೊತ್ತಿರುವಂತದ್ದೇ. ನಾನು ಕೂಡ ನ್ಯೂಸ್ ಅಲ್ಲಿ ಹಲವು ಸ್ಟಾಕ್ಗಳನ್ನ ಕವರ್ ಮಾಡಿದ್ದೆ ಕೂಡ. ಸೊ ಈ ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ತುಂಬಾ ಜನ ಕೇಳುವಂತ ಪ್ರಶ್ನೆ ಹಾಗೂ ಅವರ ಮನಸ್ಸಲ್ಲಿ ಮೂಡುವಂತ ಪ್ರಶ್ನೆ, ನಾವು ಬೈ ಮಾಡಿದ್ರೆ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದಾ ಅಥವಾ ಒಳ್ಳೆ ರಿಟರ್ನ್ಸ್ ನಮಗೆ ಸಿಗ್ಬೋದಾ ಅನ್ನೋದು. ಸೊ ಇನ್ ಕೇಸ್ ನೀವೇನಾದ್ರೂ ಹಾಗೆ ಥಿಂಕ್ ಮಾಡ್ತಿದ್ರೆ ಖಂಡಿತ ಈ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂತಂದ್ರೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ನ್ಯೂಸ್ ನ ನೋಡಿ ನಾವು ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳಿಕ್ ಆಗೋದಿಲ್ಲ. ಬಟ್ ನ್ಯೂಸ್ ನ ನೋಡಿ ಇಲ್ಲಿ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಅಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಆದ್ರೆ ನ್ಯೂಸ್ ನ ಕಾರಣಕ್ಕೆ ಪ್ರತಿಯೊಂದು ಸ್ಟಾಕ್ ಕೂಡ ರ್ಯಾಲಿ ಬರುತ್ತೆ. ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯೋ ವೀಕ್ ಇದೆಯೋ ಗೊತ್ತಿರೋದಿಲ್ಲ, but news based rally stock ಗಳಲ್ಲಿ ಕಂಡು ಬರುತ್ತೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಈಗ ಆಂಧ್ರ ರಿಲೇಟೆಡ್ ಸ್ಟಾಕ್ ಗಳಲ್ಲೂ ಕೂಡ ಕಂಡು ಬರ್ತಾ ಇದೆ. ಇದರಲ್ಲಿ ನಾವು ಬುದ್ಧಿವಂತರಾಗಬೇಕಾಗುತ್ತೆ. ಅಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಬೇಕು. ತುಂಬಾ ಜನ ಏನ್ ಮಾಡ್ತಾರೆ, 40-50 ರೂಪಾಯಿ ಇದೆಯಾ, ಓ ಜಂಪ್, 100 ರೂಪಾಯಿ ಇದೆಯಾ ಜಂಪ್, 200 ರೂಪಾಯಿ ಇದೆಯಾ ಜಂಪ್. ಅದೇ ಒಳ್ಳೆ ಸ್ಟಾಕ್ ನ ಬೆಲೆ 2000 ಇರಲಿ, ಯಾರು ಮುಟ್ಟಕ್ ಹೋಗಲ್ಲ. ಯಾಕಂದ್ರೆ 2000 ರೂಪಾಯಿ ಇದೆ. 50 ರೂಪಾಯಿ ಇರುವಂತ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ 2000 ರೂಪಾಯಿಗೆ 40 ಕ್ವಾಂಟಿಟಿ ತಗೊಳ್ಬಹುದು. ಈ ರೀತಿ ಯೋಚನೆ ಮಾಡ್ತಾರೆ. ಸೊ ನೀವು ಯೋಚನೆ ಮಾಡ್ಬೋದು. ಆದ್ರೆ ಇನ್ ಕೇಸ್ 40 ರೂಪಾಯಲ್ಲಿ ಟ್ರೇಡ್ ಆಗ್ತಿರುವಂತಹ ಕಂಪನಿ ಅಥವಾ 50 ರೂಪಾಯಲ್ಲಿ ಟ್ರೇಡ್ ಆಗ್ತಿರುವಂತಹ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಖಂಡಿತ ಅಲ್ಲೂ ಇನ್ವೆಸ್ಟ್ ಮಾಡ್ಬೋದು, ಗುಡ್ ಡಿಸಿಷನ್ ಆಗುತ್ತೆ. ಆದ್ರೆ ಫಂಡಮೆಂಟಲಿ ವೀಕ್ ಇದ್ರೆ, ಹಾಗಾಗಿ ನಾವು ಆ ಕಂಪನಿಗಳ ಬಗ್ಗೆ ತಿಳ್ಕೊಳ್ಬೇಕು ಫಸ್ಟ್. ಸೊ ಆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂದ್ರೆ ಆ ಕಂಪನಿಯ ಬಿಸ್ನೆಸ್, ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲ, ಬಿಸ್ನೆಸ್ ಚೆನ್ನಾಗಿದ್ರೆ ಲಾಂಗ್ ಟರ್ಮ್ ಅಲ್ಲಿ ಸಸ್ಟೈನ್ ಆಗುತ್ತೆ ಕಂಪನಿಯ ಸ್ಟಾಕ್ ಪ್ರೈಸ್. ಬಿಸ್ನೆಸ್ ಚೆನ್ನಾಗಿಲ್ಲ ಅಂತಂದ್ರೆ ಇವತ್ತು ರ್ಯಾಲಿ ಬರ್ಬೋದು ಅಥವಾ ಇನ್ನೊಂದು ವಾರ ರ್ಯಾಲಿ ಬರ್ಬೋದು, ಬಟ್ ಮೂರನೇ ವಾರದ ನಂತರ ಆಬ್ವಿಯಸ್ಲಿ ಡೌನ್ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಹಾಗಾಗಿ ಕಂಪನಿಗಳ ಬಿಸ್ನೆಸ್ ಅನ್ನ ಫಸ್ಟ್ ಸ್ಟಡಿ ಮಾಡಿ, ಜೊತೆಗೆ ಆ ಕಂಪನಿಯ ಬಿಸ್ನೆಸ್ ಏನಿದೆ ಅದು ಮುಂದಿನ ದಿನಗಳಲ್ಲಿ ಗ್ರೋತ್ ಕಾಣಬಹುದಾ, ಇದನ್ನು ಕೂಡ ನಾವು ತಿಳ್ಕೊಂಡೇ ಮುಂದುವರಿಬೇಕಾಗುತ್ತೆ. ಹಾಗಾದ್ರೆ ಆಂಧ್ರ ಪ್ರದೇಶ್ ರಿಲೇಟೆಡ್ ಸ್ಟಾಕ್ ಅಲ್ಲಿ ಯಾಕೆ ರ್ಯಾಲಿ ಬರಬೇಕು? ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಅಲ್ಲಿ ಈಗ ಎಲೆಕ್ಟ್ ಆಗಿರೋದು ಚಂದ್ರಬಾಬು ನಾಯ್ಡು ಅವರು. ಈ ವ್ಯಕ್ತಿ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದವರು, ಈಗ ಮತ್ತೆ ರಿಎಲೆಕ್ಟ್ ಆಗಿ ಬಂದವರೆ 5 ವರ್ಷದ ನಂತರ. ಸೊ ಇವರ ವರ್ಕಿಂಗ್ ಸ್ಟೈಲ್ ಏನಂದ್ರೆ ಡೆವಲಪ್ಮೆಂಟ್ ಓರಿಯೆಂಟೆಡ್ ಪೊಲಿಟಿಷಿಯನ್ ಅಥವಾ ಗ್ರೋತ್ ಓರಿಯೆಂಟೆಡ್ ಪೊಲಿಟಿಷಿಯನ್. ಇದು ಆಂಧ್ರ ಪ್ರದೇಶ್ ಸಂಬಂಧಪಟ್ಟಂತ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಆಗಿದೆ. ಇವರು ಯಾವುದೇ ರೀತಿಯ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡೋ ಮೂಲಕ ಅಧಿಕಾರಕ್ಕೆ ಬಂದಿಲ್ಲ. ಯಾಕೆಂತಂದ್ರೆ ಜನಪ್ರಿಯ ಯೋಜನೆಗಳಿಗೂ ಡೆವಲಪ್ಮೆಂಟ್ ಓರಿಯೆಂಟೆಡ್ ಯೋಜನೆಗಳಿಗೂ ಡಿಫರೆನ್ಸ್ ಇದೆ. ಡೆವಲಪ್ಮೆಂಟ್ ಓರಿಯೆಂಟೆಡ್ ಇದ್ದಾಗ ಅದು ಲಾಂಗ್ ಟರ್ಮ್ ಅಲ್ಲಿ ಸ್ಟೇಟ್ಗಾಗ್ಬೋದು ಅಥವಾ ದೇಶಕ್ಕಾಗ್ಬೋದು ಬೆನಿಫಿಟ್ ಅನ್ನ ತಂದು ಕೊಡುತ್ತೆ. ಆದ್ರೆ ಜನಪ್ರಿಯ ಯೋಜನೆಗಳೇನಿದ್ದಾವೆ, ಅವುಗಳು ಲಾಂಗ್ ಟರ್ಮ್ ಅಲ್ಲಿ ಎಕನಾಮಿಕ್ ಆಕ್ಟಿವಿಟಿ ಮೇಲೆ ಹೊಡೆತವನ್ನ ಕೊಡ್ತವೆ. ಅದು ತುಂಬಾ ದೊಡ್ಡ ಹೊಡೆತಕ್ಕೂ ಕೂಡ ಕಾರಣ ಆಗ್ಬೋದು. ನಾವು ಈಗಾಗಲೇ ಪಾಕಿಸ್ತಾನ್ ಅಂಡ್ ಶ್ರೀಲಂಕಾದ ಪರಿಸ್ಥಿತಿಗಳನ್ನ ನೋಡಿದೀವಿ, ಯಾವ ರೀತಿ ಆಗಿತ್ತು ಅಂತ. ಹಾಗೆ ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ ಆ ಕ್ರೈಸಿಸ್. ಯಾಕೆಂತಂದ್ರೆ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಿದಾಗ ಅದಕ್ಕೆ ತಕ್ಕಂತ ಬಜೆಟ್ ಬೇಕಾಗುತ್ತೆ. ಸೊ ಬಜೆಟ್ ಎಲ್ಲಿಂದ ತರ್ತಾರೆ? ಇನ್ ಕೇಸ್ ಆ ಸ್ಟೇಟ್ ಇಂದ ಅಷ್ಟು ಬಜೆಟ್ ಜನರೇಟ್ ಆಗ್ತಿದೆ ಅಂತಂದ್ರೆ ಖಂಡಿತ ಸಮಸ್ಯೆ ಇಲ್ಲ, ಸಸ್ಟೈನಬಲ್ ಇರುತ್ತೆ ಆ ಯೋಜನೆಗಳು, ತಡ್ಕೊಳ್ಬಹುದು, ಎಷ್ಟು ದಿನ ಬೇಕಾದ್ರೂ ಕೊಡ್ಬೋದು. ಆದ್ರೆ ಅಷ್ಟು ಬಜೆಟ್ ಇಲ್ಲ, ನಾವು ಹೊರಗಡೆಯಿಂದ ಅಡ್ಜಸ್ಟ್ ಮಾಡ್ತಾ ಇದೀವಿ ಅಂದಾಗ ಅದು ಸಸ್ಟೈನಬಲ್ ಇರೋದಿಲ್ಲ. For example, as a individual think ಮಾಡಿ, ದೇಶ ಅಥವಾ ಸ್ಟೇಟ್ ಅನ್ನ ಪಕ್ಕಕ್ಕಿಡಿ, ಆಸ್ ಎ ಇಂಡಿವಿಜುವಲ್ ಥಿಂಕ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ನನ್ನದೇ ಉದಾಹರಣೆಯನ್ನು ತಗೊಳ್ತೀನಿ. ನನಗೆ ಉದಾಹರಣೆಗೆ ಒಂದು 50,000 ಸಂಬಳ ಬರ್ತಿದೆ ಅಂತ ಇಟ್ಕೊಳ್ಳೋಣ. ನಾನು ತಿಂಗಳಿಗೆ 40,000 ಖರ್ಚು ಮಾಡಿ 10,000 ಉಳಿಸಿದ್ರೆ ತುಂಬಾ ಒಳ್ಳೆ ಜೀವನ ಮಾಡ್ಬೋದು. ಅಥವಾ ನಾನು 50,000ನೂ ಖರ್ಚು ಮಾಡಿದ್ರು ಕೂಡ ತುಂಬಾ ಒಳ್ಳೆ ಜೀವನನೇ ಮಾಡ್ಬೋದು. ಎಲ್ಲಿವರೆಗೂ ಕೆಲಸ ಇರುತ್ತೋ ಅಲ್ಲಿವರೆಗೂ ಕೂಡ ಯಾವುದೇ ಯೋಚನೆ ಇಲ್ಲದೆ ಜೀವನ ಮಾಡ್ಬೋದು. ಆದ್ರೆ ನನ್ನ ಸಂಬಳ 50,000, ಆದ್ರೆ ನಾನು 60,000 ಖರ್ಚು ಮಾಡ್ತೀನಿ ತಿಂಗಳಿಗೆ ಅಂದ್ರೆ ಇದು ಸಸ್ಟೈನ್ ಆಗುತ್ತಾ? ಎಷ್ಟು ದಿನ ಸಸ್ಟೈನ್ ಆಗುತ್ತೆ? ಒಂದಷ್ಟು ತಿಂಗಳುಗಳು ಸಸ್ಟೈನ್ ಆಗ್ಬೋದು, ಅಥವಾ ಒಂದು 6 ತಿಂಗಳು ಅಥವಾ ಒಂದು ವರ್ಷ ಅಷ್ಟೇ. ಅದಕ್ಕಿಂತ ಜಾಸ್ತಿ ಕಷ್ಟ ಆಗುತ್ತೆ. ಇದೇ ರೀತಿ ಒಂದು ದೇಶ ಕೂಡ ಮುನ್ನಡೆಯೋದು. ಜೊತೆಗೆ ಡೆವಲಪ್ಮೆಂಟಲ್ ವರ್ಕ್ ಸ್ಟಾಪ್ ಆಗುತ್ತೆ ಬಜೆಟ್ ಇಲ್ಲದೆ. ಇನ್ ಕೇಸ್ ಡಿಫಿಸಿಟ್ ಇದ್ರೆ ಬಜೆಟ್ ಅಲ್ಲಿ, ಇನ್ ಕೇಸ್ ಬಜೆಟ್ ಡಿಫಿಸಿಟ್ ಇಲ್ಲದೆ ಬಜೆಟ್ ಸರ್ಪ್ಲಸ್ ಇದ್ರೆ ಖಂಡಿತ ಎಷ್ಟೇ ದೊಡ್ಡ ಜನಪ್ರಿಯ ಯೋಜನೆಗಳನ್ನು ಕೂಡ ಕೊಡಬಹುದು, ಸಸ್ಟೈನ್ ಕೂಡ ಮಾಡಬಹುದು. ನಾವು ಅದನ್ನ ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಬಜೆಟ್. ಅದು ಸರ್ಪ್ಲಸ್ ಇದೆಯಾ, ಡಿಫಿಸಿಟ್ ಇದೆಯಾ? ಸರ್ಪ್ಲಸ್ ಇದ್ರೆ, ಅಂದ್ರೆ ಅವಶ್ಯಕತೆಗಿಂತ ಜಾಸ್ತಿ ಹಣ ಇದೆ ಅಂದ್ರೆ ನೀವು ಎಂತ ಯೋಜನೆಗಳನ್ನ ಕೊಟ್ಟರು ಯಾವುದೇ ತೊಂದರೆ ಇಲ್ಲ. ಬಟ್ ಕಡಿಮೆ ಇದೆ ಅಂದಾಗ ಯೋಜನೆಗಳನ್ನ ಕೊಡೋದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಇವರು ಡೆವಲಪ್ಮೆಂಟ್ ಓರಿಯೆಂಟೆಡ್ ವ್ಯಕ್ತಿಯಾಗಿರೋದ್ರಿಂದ ಹಲವಾರು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಆ ಸ್ಟಾಕ್ಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗೆ ಗೆಳೆಯರೆ, ನಾನು ಇನ್ನೂ ಒಂದು ಪಾಯಿಂಟ್ ಅನ್ನ ಮೊದಲಿಗೆ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅದೇನಂದ್ರೆ, ಈ ರೀತಿ ಒಳ್ಳೆ ನ್ಯೂಸ್ ಬಂದಾಗ ಎಂತ ಸ್ಟಾಕ್ ಕೂಡ ಓಡುತ್ತೆ. ನಾನು ಈ ಹಿಂದೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಕುದುರೆ ಹಾಗೂ ಕತ್ತೆ. ಸೊ ಈ ರೀತಿಯ ಸನ್ನಿವೇಶದಲ್ಲಿ ಕುದುರೆ ಕತ್ತೆ ಎರಡೂ ಕೂಡ ಸೇಮ್ ಫಾಸ್ಟ್ ಆಗಿ ಓಡ್ತವೆ. ನಾವಿಲ್ಲಿ ಐಡೆಂಟಿಫೈ ಮಾಡಬೇಕಾಗಿರೋದು ಕುದುರೆ ಯಾವುದು, ಕತ್ತೆ ಯಾವುದು ಅನ್ನೋದನ್ನ. ಕುದುರೆ ಓಟಕ್ಕೆ ಹೆಸರುವಾಸಿ, ಕತ್ತೆ ಭಾರ ಹೊರೋದಕ್ಕೆ ಹೆಸರುವಾಸಿ. ಈ ಸ್ಟಾಕ್ ಮಾರ್ಕೆಟ್ ಅನ್ನೋ ರೇಸಲ್ಲಿ ನಾವು ಗೆಲ್ಲಬೇಕು ಅಂತಂದ್ರೆ ಫಾಸ್ಟ್ ಆಗಿ ಓಡೋ ಅಂತ ಕುದುರೆಯನ್ನ ಆಯ್ಕೆ ಮಾಡ್ಕೊಳ್ಬೇಕು. ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಸೊ ಈ ರೀತಿಯ ಸನ್ನಿವೇಶದಲ್ಲಿ ಕುದುರೆಗೂ ಕತ್ತೆಗೂ ವ್ಯತ್ಯಾಸ ಗೊತ್ತಾಗೋದಿಲ್ಲ. ನಾವು ಸ್ಮಾರ್ಟ್ ಆಗ್ಬೇಕು, ಯಾವುದು ಕುದುರೆ ಯಾವುದು ಕತ್ತೆ ಅನ್ನೋದನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡ್ಲಿಕ್ಕೆ. ಸೊ ಆ ಒಂದು ಪಾಯಿಂಟ್ ಅನ್ನ ಗಮನದಲ್ಲಿಟ್ಕೊಂಡು ಮುಂದುವರಿರಿ. ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಒಂದೊಂದಾಗಿ. ಮೊದಲನೇದಾಗಿ ಹೆರಿಟೇಜ್ ಫುಡ್ಸ್. ಇದಂತೂ ಚಂದ್ರಬಾಬು ನಾಯ್ಡು ಅವರ family oriented stock. Family persons ಇದ್ದಾರೆ, ಇವರೇ ಶುರು ಮಾಡಿರುವಂತಹ ಕಂಪನಿ. ಹಾಗಾಗಿ ಡೈರೆಕ್ಟ್ಲಿ ಲಿಂಕ್ಡ್ ಕಂಪನಿ ಅಂತ ಹೇಳ್ಬೋದು. 5300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ನೀವು ಇಲ್ಲಿ ನೋಡಬಹುದು, ಜೂನ್ 3ನೇ ತಾರೀಕು 426 ರೂಪಾಯಿ ಇದ್ದಂತಹ ಸ್ಟಾಕ್ 35% ಜಂಪ್ ಆಗಿದೆ. ನಂತರ KNR construction, construction ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ನಿಯರ್ಲಿ 11,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 61% ಪಾಸಿಟಿವ್ ಇದೆ. ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಜೂನ್ 4ರಿಂದ ನೋಡಬಹುದು, 30% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಆಂಧ್ರ ರಿಲೇಟೆಡ್ ಕಂಪನಿನೇ. ಒನ್ ಇಯರ್ ಅಲ್ಲಿ ನೋಡಿದ್ವಿ ಈಗಾಗಲೇ ಪರ್ಫಾರ್ಮೆನ್ಸ್. 5 ವರ್ಷದಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಹಾಗೆ ಮ್ಯಾಕ್ಸಿಮಮ್ ಕೂಡ ಚೆನ್ನಾಗಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಕನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಓವರ್ ಆಲ್ ಪರ್ಫಾರ್ಮೆನ್ಸ್ ಕೂಡ ಡಿಸೆಂಟ್ ಆಗಿದೆ. ಇದನ್ನ ಬೇಕಿದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ನಂತರ ಲಿಖಿತ ಇನ್ಫ್ರಾ, ಇದ್ರ ಬಗ್ಗೆ ಆಗಾಗ ನ್ಯೂಸ್ ಗಳನ್ನ ನಾನು ಕವರ್ ಮಾಡಿದ್ದೀನಿ. 1700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಅತಿ ಹೆಚ್ಚು ರಿಸ್ಕ್ ಇರುವಂತಹ ಸ್ಟಾಕ್ಗಳೇ ಇಲ್ಲಿ ಬರುವಂತ ಎಲ್ಲವೂ ಕೂಡ. ಒನ್ ಮಂತ್ ಅಲ್ಲಿ ನೋಡಬಹುದು 15% ಇದೆ. ಎಸ್ಪೆಷಲಿ ಜೂನ್ 4ರ ನಂತರ ನೋಡಬಹುದು ಸ್ಕೈ ರಾಕೆಟ್ ಆಗಿದೆ. ಇದು ಕೂಡ 37% ರ್ಯಾಲಿ ಸ್ಟಾಕ್ ಅಲ್ಲೂ ಕೂಡ ಬಂದಿದೆ. ನಂತರ ಒನ್ ಇಯರ್ ಅಲ್ಲಿ ನೋಡಬಹುದು 68% ಇದೆ. 5 years performance 534%, maximum performance ಕೂಡ ಸೇಮ್ ಇದೆ. 2020ರಿಂದ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಸಾಗರ್ ಸಿಮೆಂಟ್ಸ್. ಸೊ ಇಲ್ಲಿ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಮುಂಚೆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 3300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಮಂತ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಎಸ್ಪೆಷಲಿ ಜೂನ್ 4ರ ನಂತರ ನೋಡಬಹುದು ಯಾವ ರೀತಿ ರ್ಯಾಲಿ ಬಂದಿದೆ ಅಂತ. ಒನ್ ಇಯರ್ ಅಲ್ಲಿ 13%, 5 ಇಯರ್ಸ್ ಅಲ್ಲಿ 97%, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಎಷ್ಟು ರಿಸ್ಕ್ ಇದೆ ಅನ್ನೋದನ್ನ ಈ ಚಾರ್ಟ್ ಅಲ್ಲೇ ಅರ್ಥ ಮಾಡ್ಕೊಳ್ಬಿಡ್ಬೋದು. ಈ ಚಾರ್ಟ್ ಅನ್ನ ನೋಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. 50% ಆಫ್ the ವಿಚಾರಗಳು ಗೊತ್ತಾಗುತ್ತೆ, ಈ ಕಂಪನಿ ಯಾವ ರೀತಿ ಮೂವ್ ಆಗುತ್ತೆ ಅಂತ. ಈ ರೀತಿ ಇನ್ಕನ್ಸಿಸ್ಟೆಂಟ್ ಸ್ಟಾಕ್ ಅಥವಾ ಚಾರ್ಟ್ ನೋಡಿದ ತಕ್ಷಣ ಡಿಸೈಡ್ ಮಾಡ್ಬಿಡ್ಬೋದು ನೀವು ಮುಂದಕ್ಕೆ ಸ್ಟಡಿ ಮಾಡ್ಬೇಕಾ ಈ ಕಂಪನಿಯನ್ನ ಇಲ್ವಾ ಅಂತ. So 50% of the stocks ಅನ್ನ ನಾವು ಇಲ್ಲೇ ಜರಡಿ ಹಿಡಿಬಹುದು. ಸೊ ರಿಸ್ಕಿ ಅನ್ನೋದು ಈ ಚಾರ್ಟ್ ಅಲ್ಲೇ ಗೊತ್ತಾಗುತ್ತೆ. ಜೊತೆಗೆ ಮಾರ್ಕೆಟ್ ಕ್ಯಾಪ್ ಕೂಡ ತುಂಬಾನೇ ಸಣ್ಣದು, ಸ್ಮಾಲ್ ಕ್ಯಾಪ್ ಕಂಪನಿ. ಹಾಗಾಗಿ ಆ ಪರ್ಸ್ಪೆಕ್ಟಿವ್ ನೋಡಿದ್ರೆ ಖಂಡಿತ ಇಗ್ನೋರ್ ಮಾಡಬಹುದು ಆ ರೀತಿ ಸ್ಟಾಕ್. ಬಟ್ ಇನ್ ಕೇಸ್ ಕಂಪನಿಯ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆದ್ರೆ ಬೇಕಿದ್ರೆ ಕನ್ಸಿಡರ್ ಮಾಡಬಹುದು. ಆ ರೀತಿ ಒಪಿನಿಯನ್ ಇದ್ರೆ ಬೇಕಿದ್ರೆ ಮಾಡಬಹುದು. ನಂತರ ಕೆಸಿಪಿ ಲಿಮಿಟೆಡ್, ಇಲ್ಲಿನ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಮುಂಚೆ 2900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ರಿಸ್ಕಿನೇ. ನೋಡಬಹುದು, ಜೂನ್ 4ರ ನಂತರ 34, 35%, ಒನ್ ಇಯರ್ ಅಲ್ಲಿ 115%, 5 ಇಯರ್ಸ್ ಅಲ್ಲೂ ಕೂಡ 161% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಇಲ್ಲೂ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ವೋಲಟೈಲ್ ಇದೆ. ನೋಡ್ಬೋದು, 2017ರಿಂದ 20ರವರೆಗೂ ಡೌನ್ ಫಾಲ್ ಇತ್ತು. ನಂತರ ಒಂದು ಕಮ್ ಬ್ಯಾಕ್, ಮತ್ತೆ ಡೌನ್ ಫಾಲ್, ಮತ್ತೆ ಕಮ್ ಬ್ಯಾಕ್. ಈ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ ಕಂಪನಿ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇವೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡೆ ಡಿಸಿಷನ್ ತಗೊಳ್ಬೇಕು. ಜಸ್ಟ್ ಸ್ಟಾಕ್ ಅಲ್ಲಿ ರ್ಯಾಲಿ ಬಂತು, ಜಂಪ್ ಮಾಡಿದ್ವಿ ಅಂತಂದ್ರೆ ಲಾಸ್ ಕಟ್ಟಿಟ್ಟ ಬುತ್ತಿ. ನಂತರ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಆಂಧ್ರ ಪೆಟ್ರೋ. ಸೊ ಇಲ್ಲಿನ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಮುಂಚೆ ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅನ್ನ. 1000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ನು ನಿಯರ್ ಬೈ 1000 ಕೋಟಿ. ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ. ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಇಲ್ಲೂ ಕೂಡ ಜಂಪ್ ಕಂಡು ಬಂದಿದೆ ಎಲೆಕ್ಷನ್ ನಂತರ. ಒನ್ ಇಯರ್ ಅಲ್ಲಿ 97%, 5 ಇಯರ್ಸ್ ಅಲ್ಲಿ ನೋಡ್ಬೋದು 110%. ಇಲ್ಲೂ ಕೂಡ ನೋಡ್ಬೋದು ಯಾವ ರೀತಿ ಕರೆಕ್ಷನ್ ಬಂದಿದೆ ಅಂತ. ಈಗಲೂ ಕೂಡ 21 ಹೈಯಿಂದ ಡೌನ್ ಅಲ್ಲೇ ಇದೆ ಸ್ಟಾಕ್. ಪೆಟ್ರೋಕೆಮಿಕಲ್ಸ್ ಅಲ್ಲಿ ಕೆಲಸ ಮಾಡೋ ಕಂಪನಿ ಆಗಿರೋದ್ರಿಂದ ಕೆಮಿಕಲ್ ಇಂಡಸ್ಟ್ರಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಿದೆ. ಅದಕ್ಕೆ ತಕ್ಕಂತೆ ಇಲ್ಲೂ ಕೂಡ ರಿಯಾಕ್ಷನ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಇಲ್ಲೂ ಕೂಡ ಸೀಸಾ ಟೈಪ್ ಅಲ್ಲೇ ಮೂವ್ ಆಗಿದೆ. ಇದು ಕೂಡ ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು ಇದರ ಚಾರ್ಟ್ ಅನ್ನ ನೋಡಿದಾಗ. ನಂತರ ಅವಂತಿ ಫೀಡ್ಸ್, 8000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಒಂಥರ ಡಿಸೆಂಟ್ ಕಂಪನಿ ಅಂತ ಬೇಕಿದ್ರೆ ಹೇಳ್ಬೋದು. ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಎಲೆಕ್ಷನ್ ನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿದೆ, 21%.
ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ 52% ಇದೆ. 5 ಇಯರ್ಸ್ ಅಲ್ಲಿ 69%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಇಲ್ಲೂ ಕೂಡ 2017ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಈಗಲೂ ಕೂಡ 2017 ಹೈಯಿಂದ 37% ಡೌನ್ ಇದೆ ಸ್ಟಾಕ್. ಸೊ ಇದು ಕೂಡ ರಿಸ್ಕಿ ಅಂತಾನೆ ಕಾಣಿಸುತ್ತೆ ಇದರ ಚಾರ್ಟ್ ಅನ್ನು ನೋಡಿದ್ರೆ ನೋಡಬಹುದು. ನಂತರ ಡೆಕ್ಕನ್ ಸಿಮೆಂಟ್ಸ್. ಸೊ ಡೆಕ್ಕನ್ ಸಿಮೆಂಟ್ಸ್ ನ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಇದು ಕೂಡ ನಿಯರ್ಲಿ 1000 ಕ್ರೋರ್ ಇದೆ ಅಷ್ಟೇ. ಇದು ಕೂಡ ರಿಸ್ಕಿ ಸ್ಟಾಕ್ನ. ಒನ್ ಮಂತ್ ಅಲ್ಲಿ ನೋಡಬಹುದು, ಎಸ್ಪೆಷಲಿ ಜೂನ್ 4ರ ನಂತರ 24% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 42% ಡೀಸೆಂಟ್ ಇದೆ. 5 ಇಯರ್ಸ್ ಅಲ್ಲಿ 79%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಚಾರ್ಟ್ ನೋಡಿದ್ರೆ ಖಂಡಿತ ರಿಸ್ಕಿ ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ನಂತರ NCL industries, ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 1000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್, ಸಾರಿ, ಒನ್ ಮಂತ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ 19%, 5 ಇಯರ್ಸ್ ಅಲ್ಲಿ 78%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಈ ರೀತಿ ಇದೆ. ಸೊ ಈ ರೀತಿ ಇರುವಂತ ಸ್ಟಾಕ್ಗಳಲ್ಲಿ ನಾವು ಬೈಯಿಂಗ್ ಮಾಡೋದು ಅಂತಂದ್ರೆ ಅತಿ ಹೆಚ್ಚು ರಿಸ್ಕ್ ಅಂತಾನೆ ಹೇಳ್ಬೋದು. ಇದು ಕೂಡ ಆಂಧ್ರ ರಿಲೇಟೆಡ್ ಕಂಪನಿನೇ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನಂತರ ಆಂಧ್ರ ಸಿಮೆಂಟ್ಸ್, ಇಲ್ಲಿನ ಪರ್ಫಾರ್ಮೆನ್ಸ್ ನೋಡ್ಬೋದು. 927 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥದ್ದು. ಒನ್ ಮಂತ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ರ್ಯಾಲಿ. ಒನ್ ಇಯರ್ ಅಲ್ಲಿ ಮೈನಸ್ ಪರ್ಫಾರ್ಮೆನ್ಸ್. 5 ಇಯರ್ಸ್ ಅಲ್ಲಿ ಕೂಡ, 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇಲ್ಲಿ 2023 ಇಂದ ಇದೆ. BSE ನಲ್ಲಿ ಒಂದ್ಸಲ ನೋಡ್ಬಿಡೋಣ. BSE ನಲ್ಲಿ ನೋಡಬಹುದು, ಚಾರ್ಟ್ ಇದೆ. 2019 ಅಂದ್ರೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ಎಸ್ಪೆಷಲಿ ಯಾವ ರೀತಿ ಜಂಪ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ನೋಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇದು ಕೂಡ ರಿಸ್ಕಿ ಸೆಗ್ಮೆಂಟ್ ಅಲ್ಲೇ ಬರುತ್ತೆ ಈ ಚಾರ್ಟ್ ಅನ್ನ ನೋಡಿದ್ರೆ. ನಂತರ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕ್ರೇನ್ ಇನ್ಫ್ರಾ. ಇಲ್ಲಂತೂ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ ಸ್ಟಾಕ್ ನೋಡಬಹುದು. ಮಾರ್ಕೆಟ್ ಕ್ಯಾಪ್ ಕೂಡ ಇಲ್ಲಿ ಅವೈಲೇಬಲ್ ಇಲ್ಲ. Last one year performance 123%. One month performance ನೋಡ್ಬೋದು ಇಲ್ಲಿ ಜಂಪ್ ಸ್ಟಾಕ್ ಅಲ್ಲಿ ಯಾವ ರೀತಿ ಇದೆ ಅಂತ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, 131%. ಮ್ಯಾಕ್ಸಿಮಮ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಅಂತ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಚಾರ್ಟ್ ಅನ್ನ ನೋಡಿದ್ರೆ. ನಂತರ ಅಂಜನಿ ಫುಡ್ಸ್, ಇದರ ಮಾರ್ಕೆಟ್ ಕ್ಯಾಪ್ ನೋಡ್ಬೋದು. ಬರೀ 133 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ. ಇಂತಹ ಕಂಪನಿಗಳನ್ನು ಅವಾಯ್ಡ್ ಮಾಡೋದು ಬೆಟರು. ಬಟ್ ಒನ್ ಮಂತ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ, ಎಸ್ಪೆಷಲಿ ಜೂನ್ 5ರಿಂದ ನೀವು ಇಲ್ಲಿ ನೋಡ್ಬೋದು, 64ರಿಂದ 65% ಜಂಪ್ ಆಗಿದೆ ಜಸ್ಟ್ 2 ವೀಕ್ಸ್ ಅಲ್ಲಿ. ನಂತರ ಒನ್ ಇಯರ್ ಅಲ್ಲಿ 99%, 5 ಇಯರ್ಸ್ ಅಲ್ಲಿ 2781% ನೋಡ್ಬೋದು ಯಾವ ರೀತಿ ಜಂಪ್ ಆಗಿತ್ತು, ನಂತರ ಯಾವ ರೀತಿ ಡೌನ್ ಆಗಿದೆ ಅಂತ. ಸೊ ಇನ್ ಕೇಸ್ ನೀವು ಚೆಕ್ ಮಾಡಿದ್ರೆ ಇದನ್ನ ನೋಡ್ಬೋದು, 81% ಕರೆಕ್ಷನ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಭರ್ಜರಿಯಾಗಿ ಮೇಲೆ ಹೋಗಿದೆ ಸ್ಟಾಕ್, ನಂತರ ಭರ್ಜರಿಯಾಗಿ ಡೌನ್ ಕೂಡ ಆಗಿದೆ. ಬೇಕಿದ್ರೆ ಕಂಪನಿಯ ಡೀಟೇಲ್ಡ್ ಅನಾಲಿಸಿಸ್ ಅನ್ನ ಮಾಡ್ಕೊಳ್ಳಿ, ನಂತರ ಡಿಸಿಷನ್ ತಗೊಳ್ಳಿ. ನಾನಂತೂ ಇವುಗಳನ್ನ ರಿಸ್ಕಿ ಸ್ಟಾಕ್ಗಳು ಅಂತ ಇಂಥವನ್ನ ಇಗ್ನೋರ್ ಮಾಡ್ತೀನಿ. ಬೇಕಿದ್ರೆ heritage foods okay, KNR constructions okay ಅಂತ ಕಡೆ ಗಮನ ಕೊಡಬಹುದು. ನಂತರ ಆಂಧ್ರ ಶುಗರ್ಸ್, ಇಲ್ಲೂ ನೋಡಬಹುದು, 1600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು.
ಒನ್ ಮಂತ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಜಂಪ್ ಕಂಡು ಬಂದಿದೆ, ಎಸ್ಪೆಷಲಿ ಎಲೆಕ್ಷನ್ ನಂತರ. ಒನ್ ಇಯರ್ ಅಲ್ಲಿ 12%, ಹಾಗೆ 5 ಇಯರ್ಸ್ ಅಲ್ಲಿ 88% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನಂತರ ಪೆನ್ನಾರ್ ಇಂಡಸ್ಟ್ರೀಸ್, 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಮಂತ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಒಳ್ಳೆ ಜಂಪ್ ಕಂಡು ಬಂದಿದೆ. ನಂತರ ಒನ್ ಇಯರ್ ಅಲ್ಲಿ ಚೆನ್ನಾಗಿದೆ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಸೊ ಡಿಸೆಂಟ್ ಇದೆ. ಬೇಕಿದ್ರೆ ಇದನ್ನ ಸ್ಟಡಿ ಮಾಡಬಹುದು. ಕಂಪನಿ ಬಗ್ಗೆ ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ನಂತರ ಶ್ರೀ ರಾಯಲಸೀಮಾ high strength IPO. So may be hydro ಪವರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ ಇರಬಹುದು ಇದು. 930 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಜಂಪ್ ಕಂಡು ಬಂದಿದೆ ಎಲೆಕ್ಷನ್ ನಂತರ. ನಂತರ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಮೈನಸ್ ಇದೆ. 5 ಇಯರ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಡಿಸೆಂಟ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಪರವಾಗಿಲ್ಲ, ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಹೈಲಿ ರಿಸ್ಕಿ ಸ್ಟಾಕ್, 930 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇಂಥ ಕಡೆ ಇನ್ವೆಸ್ಟ್ ಮಾಡಿದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇಲ್ಲಿ ಪರವಾಗಿಲ್ಲ ಅಂತ ಕಾಣಿಸಿದ್ದು ಮೂರೇ ನಾಲ್ಕು ಕಂಪನಿಗಳು. ಇದೊಂದು ಶ್ರೀ ರಾಯಲಸೀಮಾ, ಹಾಗೆ ಇದು ಪರವಾಗಿಲ್ಲ ಪೆನ್ನಾರ್ ಇಂಡಸ್ಟ್ರೀಸ್, ನಂತರ ಕೆಎನ್ಆರ್ ಕನ್ಸ್ಟ್ರಕ್ಷನ್, ನಂತರ ಹೆರಿಟೇಜ್ ಫುಡ್ಸ್. ಸೊ ಇವುಗಳನ್ನ ಡಿಸೆಂಟ್ ಕಂಪನಿಗಳು ಅಂತ ಹೇಳ್ಬೋದು. ಸುಮಾರು 15 ಷೇರುಗಳನ್ನು ನಾನು ಕವರ್ ಮಾಡಿದ್ದೀನಿ. ಅದರಲ್ಲಿ ಒಂದು ನಾಲ್ಕು ಪರವಾಗಿಲ್ಲ ಅನ್ನೋ ರೀತಿ ಕಾಣ್ತಿದ್ದಾವೆ. ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದಂತೂ ಡೈರೆಕ್ಟ್ಲಿ ಚಂದ್ರಬಾಬು ನಾಯ್ಡು ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂತ ಕಂಪನಿ ಆಗಿರೋದ್ರಿಂದ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ, ಅಧಿಕಾರದಲ್ಲಿದ್ದಂತಹ ಸಮಯದಲ್ಲಿ. ಇನ್ನುಳಿದಂತೆ ಲಿಖಿತ ಇನ್ಫ್ರಾ ಕೂಡ ಪರವಾಗಿಲ್ಲ, ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇದನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ಹಲವು ಸ್ಟಾಕ್ಗಳು ಇರಬಹುದು ಈ ರೀತಿ ಆಂಧ್ರಗೆ ಸಂಬಂಧಪಟ್ಟಂತೆ. ಅವುಗಳನ್ನು ಕೂಡ ಸ್ಟಡಿ ಮಾಡಿ. ಬಟ್ ಕಂಪನಿಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ರ್ಯಾಲಿಯನ್ನ ನೋಡಿ ಖಂಡಿತ ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗಬೇಡಿ. ಯಾಕಂದ್ರೆ ನಾನು ಅವಾಗಲೇ ಹೇಳಿದಾಗೆ ಈ ರೀತಿಯ ಸನ್ನಿವೇಶದಲ್ಲಿ ಕುದುರೆಗೂ ಕತ್ತೆಗೂ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಕುದುರೆನೂ ಕತ್ತೆ ತರನೇ ಕಾಣುತ್ತೆ, ಕತ್ತೆನೂ ಕುದುರೆ ತರನೇ ಕಾಣುತ್ತೆ. ಸೊ ಹಾಗಾಗಿ ಅವುಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿದ್ಮೇಲೆ ನಮಗೆ ಯಾವ ಕಂಪನಿ ಬೆಟರ್ ಪರ್ಫಾರ್ಮ್ ಮಾಡಬಹುದು ಅನ್ಸೋದು. ಸೊ ಹಾಗಾಗಿ ಒಳ್ಳೆ ಕಂಪನಿಗಳಲ್ಲಿ ಎಂಟರ್ ಆಗಿ, ಜಸ್ಟ್ ನ್ಯೂಸ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.